ನಮಸ್ಕಾರ, ನಾನು ಆನೇಕಲ್ಲು ಸ್ಮಶಾನದಲ್ಲಿ ಇದ್ದೀನಿ. ರುದ್ರಭೂಮಿ, ಹಿಂದೂ ರುದ್ರಭೂಮಿ ಅಂತಾರೆ. ನಾನು ಮೇನ್ ರೋಡಲ್ಲೆಲ್ಲ ಹೋಗ್ಬೇಕಾದ್ರೆ ಈ ಕಡೆ ಕಣ್ಣು ಆಡಿಸ್ದಾಗೆಲ್ಲ ನೋಡ್ತಾ ಇದ್ದೆ, ತುಂಬಾ ಚೆನ್ನಾಗಿತ್ತು ಸ್ಮಶಾನನ. ಚೆನ್ನಾಗಿತ್ತು ಅಂತ ಹೇಳ್ತಾ ಇದ್ದೀನಿ ಅಂದ್ರೆ ಅದೊಂಥರ ಅಟ್ರಾಕ್ಟಿವ್ ಆಗಿ ಒಂಥರ ಮೌನವಾಗಿರೋದ್ರಿಂದ ತುಂಬಾ ಚೆನ್ನಾಗಿರ್ತಾ ಇತ್ತು. ನೋಡಿ, ಈ ಗೋರಿಗಳೆಲ್ಲ ಇದಾವಲ್ಲ, ಯಾವ್ದಾದ್ರೂ ಅನ್ಕೊಂಡಿದೀರಾ ನೀವು ಈ ಗೋರಿ ಮೇಲೆ ಮತ್ತೆ ಗೋರಿಗಳು ಯಾವ್ದು ಇರೋದೇ ಇಲ್ಲ ಅಂತ? ಖಂಡಿತ ಸುಳ್ಳು. ಮನುಷ್ಯ ಎಷ್ಟು ಹುಡ್ತಾನೋ ಅಷ್ಟು ಜನ ಸಾಯ್ತಾ ಇರ್ತಾರೆ. ಅದೇ ತರನೇ ಇಲ್ಲಿ ನೋಡಿ, ಇಲ್ಲಿ ಮುಂದೆಗಡೆ ಬ್ಲಾಕ್ ಕಲರ್ದು ಅವರು ದುಡ್ಡಿರೋರು ಗೋರಿನ ಕಟ್ಸ್ಕೊಂಡಿದ್ದಾರೆ. ದುಡ್ಡಿಲ್ದೇ ಇರೋರು ಒಂದು ಕಲ್ಲು ಹಾಕೊಂಡಿದ್ದಾರೆ. ಮೊದಲು ಈ ಚಿಕ್ಕ ಕಲ್ಲು ಹಾಕೊಂಡಿದಾರಲ್ಲ, ಅವ್ರು ತೀರ್ಕೊಂಡಿದ್ದಾರೆ, ಅವ್ರನ್ನ ಮಣ್ಣು ಮಾಡಿದ್ದಾರೆ. ಅದಾದ್ಮೇಲೆ ಆ ಮಣ್ಣು ಮಾಡಿರೋ ಜಾಗನ ಕಿತ್ತು ಬೇರೆ ಯಾರಿಗೋ ಸತ್ತವ್ರಿಗೆ ಜಾಗ ಮಾಡ್ಕೊಟ್ಟಿದ್ದಾರೆ. ಇದೊಂದೇ ಸ್ಮಶಾನದಲ್ಲ, ಎಲ್ಲಾ ಸ್ಮಶಾನದಲ್ಲೂ ಇದ್ದೇ ಇರುತ್ತೆ, ಏನು ಮಾಡಕ್ಕಾಗಲ್ಲ. ಇಲ್ಲಿ ತಪ್ಪು ಅಂತ ಹೇಳ್ತಾ ಇಲ್ಲ ನಾನು. ಗೋರಿ ಕಟ್ಸ್ಕೊಳ್ಳಿ. ಅಪ್ಪ ಅಮ್ಮ ತೀರ್ಕೊಂಡಿರ್ತಾರೆ, ತಾತ ಅಜ್ಜಿ ಯಾರ್ದೋ ನೆನಪುಗಳಿರುತ್ತಲ್ಲ, ಅವ್ರಿಗೋಸ್ಕರನಾದ್ರೂ ಕೂಡ ನಮ್ಗೆ ಇದ್ದಾಗಂತ ಒಂದ್ ಮನೆ ಮಾಡಿ ಕೊಡಕ್ಕಾಗಲ್ಲ. ಮನೆ ಮಾಡ್ಕೊಟ್ರು ಅವರು ಜೀವನ ಪೂರ್ತಿ ಇರಕ್ಕಾಗಲ್ಲ. ಸತ್ತ ಮೇಲೆ ಅವ್ರಿಗೆ ಅಂತ ಒಂದ್ ಜಾಗ ನೆಮ್ಮದಿಯಾಗಿ. ದುಡ್ಡಿರೋರು ಈ ತರ ಗೋರಿನೂ ಕಟ್ಸ್ಕೊಂತಾರೆ. ಅದಕ್ಕಿಂತ ಚೆನ್ನಾಗಿ ದುಡ್ಡು ಮಾಡಿರೋರು ಈ ತರ ದೊಡ್ಡದಾಗಿನೂ ಕಟ್ಸ್ಕೊಂತಾರೆ. ಇದಕ್ಕಿಂತ ಚೆನ್ನಾಗಿ ದುಡ್ಡು ಮಾಡಿರೋರು, ಇಲ್ಲಾಂದ್ರೆ ತಂದೆ ತಾಯಿ ಮೇಲೆ ಪ್ರೀತಿ ಇರೋರು, ಅಜ್ಜಿ ತಾತಂದ್ರ ಮೇಲೆ ಪ್ರೀತಿ ಇರೋರು, ನೋಡಿ ನಿಮ್ಗೊಂದು ತೋರಿಸ್ತೀನಿ. ಈ ತರ ಮಂಟಪ ಕಟ್ಟಿನೂ ಕೂಡ ಅವ್ರಿಗೆ ಅಂತ ಜಾಗ ಮಾಡ್ಕೊಡ್ತಾರೆ. ಜೀವನ ಇಷ್ಟೇ. ಸತ್ತ ಮೇಲೂ ಕೂಡ ನಾವು ಬೇರೆಯವ್ರಿಗೆ ಏನ್ ಮಾಡಿದೀವಿ ಅಂದ್ರೆ, ಮನೆಯವ್ರನ್ನ ಬಿಟ್ಟು ಮನೆಯವ್ರಿಗೆ ಏನ್ ಮಾಡಿದೀವಿ ಅನ್ನೋದನ್ನು ಕೂಡ ತುಂಬಾ ಪಾಯಿಂಟ್ ಆಗುತ್ತೆ. ಯಾಕೆಂದ್ರೆ ಸತ್ ಮೇಲೆ ನಮ್ಗೆ ಇಷ್ಟೊಂದು ಗೌರವ ಕೊಡ್ತಾರೆ ಅಂತ ಹೇಳಿದ್ರೆ ನಾವು ಅವ್ರ ಜೊತೆ ಚೆನ್ನಾಗಿರ್ಬೇಕು, ನಗ್ನಗ್ತಾ ಅವ್ರನ್ನ ಪ್ರೀತಿಯಿಂದ ನೋಡ್ಕೊಬೇಕು, ಭೇದ ಭಾವ ಮಾಡಬಾರ್ದು. ನಿಜ ಹೇಳ್ಬೇಕಂದ್ರೆ ನಾವಿರೋ ಪರಿಸ್ಥಿತಿಲಿ ಯಾವಾಗ ಈಗ್ಲೂ ಅದೇ ತರನೇ ಇದೀವಿ, ಚೆನ್ನಾಗಿ ಆಗಿದ್ದೀವಿ ಅಂತ ಏನಿಲ್ಲ. ನಮ್ಮ ಅಪ್ಪನ ನಾವು ಸುಟ್ಟಿದ್ದು, ನಮ್ಮ ಅಪ್ಪಂಗೆ TB ಕಾಯಿಲೆ ಅಂತ ಹೇಳ್ತಾರಲ್ಲ, ಆ ತರ ಕಾಯಿಲೆ ಬಂದಿತ್ತು. ಇವಾಗ ಬೇಜಾರಾಗುತ್ತೆ ತುಂಬಾ, ಯಾಕೆಂದ್ರೆ ಆ ಟೈಮಲ್ಲಿ ನಾವು ಯಾರು ಸರಿಯಾಗಿ ನೋಡ್ಕೊಂಡೇ ಇಲ್ಲ.
ಸುಟ್ಟಿ ಜಾಗ ಈಗಲೂ ಕರೆಕ್ಟಾಗಿ ನೆನಪಿಲ್ಲ. ಅಂದ್ರೆ ಜಾಗ ಗೊತ್ತು, ಯಾವ ಸ್ಪೇಸಲ್ಲಿ ಸುಟ್ಟಿದ್ದು ಅಂತ ಗೊತ್ತಿಲ್ಲ. ಯಾರ್ದೋ ಆಸ್ತಿ ಇಲ್ಲ. ಸ್ಮಶಾನದಲ್ಲೂ ಕೂಡ ನಾವು ಅವ್ರನ್ನ ಮಣ್ಣು ಮಾಡಿಲ್ಲ. ಸುಟ್ಟಿದ್ದು ಅದು ಸ್ಮಶಾನನೂ ಅಲ್ಲ, ಯಾರ್ದೋ ಬೇರೆಯವ್ರದ್ದು ಹೊಲದಲ್ಲಿ ಸುಟ್ಟಿದ್ ನಾವು ಅದನ್ನ. ನಮ್ಮ ಅಪ್ಪವ್ರನ್ನ ಗೋರಿ ಕಟ್ಸಿಲ್ಲ, ಏನಿಲ್ಲ. ವರ್ಷಕ್ಕೊಂದ್ಸತಿ ಸರಿಯಾಗಿ ತಿಥಿನೂ ಮಾಡಲ್ಲ. ಸ್ಮಶಾನ ಅಂದ್ಮೇಲೆ ಒಂದು ಹುಣಸೆ ಮರ ಇದ್ದೇ ಇರುತ್ತಲ್ಲ ನೋಡಿ, ಹುಣಸೆ ಮರ. ಹುಣಸೆ ಮರದ ಕೆಳಗಡೆ ಒಂದು ರಥ ಮಾಡಿ ಇಟ್ಟಿದ್ದಾರೆ, ತೋರಿಸ್ತೀನಿ ನೋಡಿ. ಈ ತರ ಕ್ರಿಯೇಟಿವಿಟಿ ಆಗೂ ಕೂಡ ಒಂದು ಗೋರಿ ಕಟ್ಬೋದು ಅಂತ ನನ್ಗಂತೂ ಗೊತ್ತಿರ್ಲಿಲ್ಲ. ನೋಡಿ, ಚೆನ್ನಾಗಿ ಕಟ್ಟಿದ್ದಾರೆ. ಈ ಗೋರಿ ಪಕ್ಕ ಈ ತರ ಒಂದು ಚಿಕ್ಕ ಗೋರಿ. ನೋಡಿ, ಆಲದ ಮರ. ಆಲ್ಮೋಸ್ಟ್ ಇಲ್ಲಿ ನಾನೆಲ್ಲ ಓಡಾಡ್ತಾ ಇದ್ದೀನಲ್ಲ, ಇಲ್ಲೆಲ್ಲ ನೋಡಿ ದಾರಿ ಇದೆ. ನಾವ್ ಅನ್ಕೋಬಹುದು ಇದು ಬರೀ ದಾರಿ ಅಷ್ಟೇ, ಇಲ್ಲಿ ಯಾರು ಯಾರನ್ನು ಊತಾಕಿರಲ್ಲ ಅಂತ. ಅದೆಷ್ಟು ಜನ ಊತಾಕಿರ್ತಾರೋ, ನಾವ್ ಅದ್ಮೇಲೆ ಓಡಾಡ್ತಾ ಇರ್ತೀವಿ. ಇಲ್ಲಿ ನೋಡಿ, ಇದು ಗೋರಿ ಮೇಲೆ ಗಿಡ ಬೆಳ್ಸಕ್ಕೆ ಪಾಟ್ ಮಾಡೋರು, ಪಾಟ್ ಚೆನ್ನಾಗಿದೆಲ್ಲ. ಪ್ಲಾನ್ ಮಾಡ್ಕೊಳ್ಳಿ, ನಿಮ್ ಮಕ್ಳಿಗಾಗ್ಲಿ ನೀವು ಸತ್ತ ಮೇಲೆ ಹೇಳ್ರಿ, ನಂಗೂ ಇದೇ ತರ ಮಾಡ್ಕೊಡಪ್ಪ ಸತ್ತ ಮೇಲೆ ಅಂತ. ನೋಡಿ, ಗಂಡ ಹೆಂಡ್ತಿರು ಸತ್ತ ಮೇಲೂ ಕೂಡ ಜೊತೆಗಿದ್ದಾರೆ. ಇದೇ ತರಾನೇ ಎಷ್ಟೊಂದು ಇದಾವೆ ಜಾಯಿಂಟ್ ಜಾಯಿಂಟ್ ಫ್ಯಾಮಿಲಿ. ನೋಡಿ, ಅವ್ರದ್ದೊಂದು ಫ್ಯಾಮಿಲಿ ಒಂದೇ ಕಡೆ ಹಾಕಿದ್ದಾರೆ ನೋಡಿ. ಇಲ್ಲಿ ಅಷ್ಟೇ. ಇಲ್ಲಿ ನೋಡಿ, ಸಾಲಕ್ಕೆ ಊತಾಕಿದ್ದಾರೆ. ಇವರೆಲ್ಲ ಒಂದ್ ಟೈಮಲ್ಲಿ ಎಕ್ಸಾಂಪಲ್ ಅಂದ್ರೆ ಇವರಲ್ಲ, ನಾವು ಈಗ ಒಂದೇ ಊರಲ್ಲಿ ಇದ್ದೀವಿ, ಒಂದೇ ಜಾಗದಲ್ಲಿ ಇದ್ದೀವಿ ಅಂತ ಹೇಳಿದ್ರೆ ಒಬ್ರಿಗೊಬ್ರು ದ್ವೇಷ, ಅಸೂಯೆ, ಒಬ್ರು ಕಂಡ್ರೆ ಒಬ್ರಿಗಾಗಲ್ಲ, ಹಂಗಿರ್ತೀವಿ. ಸತ್ತ ಮೇಲೆ ನೋಡಿ ಪಕ್ಕ ಪಕ್ಕನೆ ಮಲಗಿಸಿರ್ತಾರೆ. ಯಾರು ಗೊತ್ತು, ಅವ್ನ್ ಕಂಡ್ರೆ ಇವ್ನ್ಗ್ ಆಗಿರಲ್ವೇನೋ, ಇವ್ನ್ ಕಂಡ್ರೆ ಅವ್ನ್ಗ್ ಆಗಿರಲ್ವೇನೋ, ಹಂಗೆ. ಇಲ್ಲಿ ನೋಡಿ, 96.
ಸಿಂಪಲ್ ಆಗಿ ಕಲ್ಲು ಹಾಕಿ ಕಟ್ಟಿದ್ದಾರೆ. ಇದು ಅಷ್ಟೇ 82, ನಾನು ಹುಟ್ಟೇ ಇದ್ದಿಲ್ಲ. ನೋಡಿ ಸಿಂಪಲ್ ಆಗಿ ಹೆಂಗ್ ಕಟ್ಟಿದ್ದಾರೆ. 92. ಇದು ಇನ್ನೂ ಹಳೇದು ಅನ್ಸುತ್ತಪ್ಪ ಇದು. ಡೇಟು 2024, ಹೊಸದೇ, ಸಿಂಪಲ್ ಆಗಿ ಮಾಡಿದ್ದಾರೆ. ನೋಡಿ ಆಲದ ಮರ. ಸ್ಮಶಾನ ಅಂದ್ಮೇಲೆ ಆಲದ ಮರ ಅಲ್ಲೊಂದೈತೆ, ಹುಣಸೆ ಮರ, ಹೊಂಗೆ ಮರ, ಎಲ್ಲ ಮರಗಳು ಆಲ್ಮೋಸ್ಟ್ ಇದ್ದೇ ಇರುತ್ತೆ. ನೀವೆಲ್ಲ ಅನ್ಕೊಂಡಿರ್ಬೋದು ಸ್ಮಶಾನದಲ್ಲಿ ಎಲ್ಲಾರು ವಯಸ್ಸಾದವರೇ ಸತ್ತಿರ್ತಾರೆ, ವಯಸ್ಸಾದವರೇ ಬಂದ್ ಮಣ್ಣು ಮಾಡಿರ್ತಾರೆ ಅಂತ. ಹಸು ಗೂಸಿಂದ ಹಿಡಿದು ಹಣ್ಣನ್ನು ಮುತ್ತಿಗೆ ಆಗಿ ಮುತ್ಕ ಆಗಿ 100 ವರ್ಷ 110 ವರ್ಷ ಇರೋರು ಈ ಸ್ಮಶಾನದಲ್ಲಿ ಮಣ್ಣು ಮಾಡಿರ್ತಾರೆ. ಅಂದ್ರೆ ಹುಟ್ಟದ ಹಸುಗೂಸುನು ಕೂಡ ಇಲ್ಲಿರುತ್ತೆ. ದೇವರು ವಿಚಿತ್ರ. ನೋಡಿ, ಇದು ಫುಲ್ಲು ಜಿಡ್ಡಿ ಗಿಡ ಎಲ್ಲ ಬೆಳ್ಕೊಂಡ್ಬಿಟ್ಟೈತೆ. ಒಳಗಡೆ ಒಂದು ಗೋರಿ ಐತೆ, ಕಾಣಿಸ್ತಾ ಇಲ್ಲ. ನೋಡಿ ಅಲ್ಲೊಂದು ಅಲ್ಲೊಂದು ಅಕ್ಕಪಕ್ಕ ಎಲ್ಲ ಐತೆ. ಫುಲ್ ಜಿಡ್ಡಿ ಗಿಡ ಎಲ್ಲ ಬೆಳ್ಕೊಂಡು ಇದಾಗ್ಬಿಟ್ಟೈತೆ. ಹಿಂಗ್ ಮಾಡಿ ಯಾರೋ ಅಗ್ದಿದ್ದಾರೆ, ಜಾಗ ಬೇಡ ಇದು ಅಂತ ಹೇಳಿರ್ಬೇಕೇನೋ, ಹಂಗೆ ಅರ್ಧಂಬರ್ಧ ಬಿಟ್ಟಿದ್ದಾರೆ. ಜಾಗನ ಕ್ಲೀನ್ ಮಾಡಿಸ್ಕೊಂಡು ತುಂಬಾ ಒಳಗಡೆ ಐತೆ ಇದು ಮಣ್ಣು ಮಾಡಿರೋದು. ನೋಡಿ ಎಲ್ಲ ಫುಲ್ ಸತ್ಯ ಐತೆ. ಒಂದ್ ಟಿಸ್ಟ್ ಕೊಡ್ಬೇಕು ಇಲ್ಲಿ ಮಣ್ ಮಾಡಿ ಸತ್ತಿ ಮಲಗಿರೋರ್ಗೆಲ್ಲರಿಗೂ ಬೆಂಕಿ ಹಚ್ಬಿಡ್ಬೇಕು. ಬೆಂಕಿ ಆದಾಗ ಎದ್ದು ಓಡೋಗ್ಬಿಡ್ತಾರೆ. ಏನಣ್ಣ? ಆ ಆಯ್ತಾ ಹೋದ್ರೆ ಎಲ್ಲ?